ಒಂದಾಗಿ ಹೋರಾಟ ಮಾಡ್ತಾ ಇದ್ದೀವಿ. 29 ಜಿಲ್ಲೆಯಲ್ಲೂ ನಡೀತಾ ಇದೆ. ಇನ್ನು ಒಂದೆರಡು ಮೂರು ಜಿಲ್ಲೆ ಅವೆ, ಅದಕ್ಕೂ ಕೂಡ ಎಲ್ಲರೂ ಕೂಡ ಅಲ್ಲಿ ಮಾತಾಡಿಕೊಂಡೆ ಅದು ನಾಳೆಯಿಂದ ಅದು ಕೂಡ ನಿಲ್ಲುತ್ತೆ, ಇಡೀ ರಾಜ್ಯನ ನಿಲ್ಲುತ್ತೆ ಸರ್.
ಕಾನೂನು ಜಾರಿ ಆಗೋಕ್ಕೂ ಮೊದಲೇನೆ ನಿಮ್ಮ ಸಂಬಂಧಪಟ್ಟ ಲಾರಿ ಮಾಲೀಕರಾಗಿರ್ಬೋದು, ಚಾಲಕರು ಕರೆದು ಏನಾದ್ರು ಸಭೆ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿದಾರಾ?
ಸರ್, 140 MPಗಳಿಗೆ ಹೊರಗಡೆ ಇಟ್ಟೇ ಬಿಲ್ ಪಾಸ್ ಮಾಡಿರುವಂಥದ್ದು ನಮಗೆ ಕರೆಸಿ ಅವರು ಚರ್ಚೆ ಮಾಡ್ತಾರ ಸರ್? 140 MPಗಳಿಗೆ ಹೊರಗಡೆ ಇಟ್ಟು ಬಿಲ್ ಪಾಸ್ ಮಾಡಿ ಇವರು ಪ್ರೆಸಿಡೆಂಟ್ ಆಫ್ ಇಂಡಿಯಾದ ಕೈಲಿ ಸೈನ್ ಹಾಕಿಸಿ ಮಾಡಿರುವಂಥದ್ದು ನಮಗೆ ಕರೆಸ್ತಾರ ಇವರು? ನಮ್ಗೆ ಯಾವುದೇ ಕಾರಣಕ್ಕೆ ಕರೆಸಿಲ್ಲ. ಆದರೂ ಕೂಡ ಒಂದು AMTC ಏನು ನಮ್ಮ ಆಲ್ ಇಂಡಿಯಾ ಮೋಟ್ರ್ ಕಾಂಗ್ರೆಸ್ನ ಅವ್ರು ಹೋಗಿ ಮಾತಾಡಿದ್ದಾರೆ. ಮಾತಾಡಿ ಅವ್ರು ಏನು ಕೊಟ್ಟಿದ್ದಾರೆ ಅದನ್ನೇ ಗೊಂದಲ ಆಗ್ತಾ ಇರುವಂಥದ್ದು. ನಮಗೆ ಒಂದು ಲೆಟ್ರ್ ಕೊಟ್ಟಿದ್ದಾರೆ, ಸೆಕ್ರೆಟರಿ ಲೆವೆಲಲ್ಲಿ ಲೆಟ್ರ್ ಕೊಟ್ಟಿದ್ದಾರೆ. ಅದರಲ್ಲಿ ಏನು ಹೇಳ್ತಾರೆ, ನಾವು ನಿಮ್ಮನ್ನ ಮಾತಾಡಿ ಮಾಡ್ತೀವಿ ಅಂತ. ಮಾಡಲ್ಲ ಅಂತನೂ ಹೇಳ್ತಾ ಇಲ್ಲ, ಮಾಡ್ತೀವಿ ಅಂತನೂ ಹೇಳ್ತಾ ಇಲ್ಲ, ಹಾಗೆ ಇಟ್ಟಿದ್ದೀವಿ ಅಂತಾರೆ. ಇಟ್ಟಿದ್ದೀವಿ ಅಂದರೆ ಅರ್ಥ ಏನು? ಹಂಗೆ ಇಟ್ಟಿದ್ದೀವಿ ಅಂದರೆ ಇವತ್ತಿಲ್ಲ ನಾಳೆ ನಿನಗೆ ಜೈಲು ಕಳಿಸ್ತೀನಿ ಅಂತ ನಮ್ಮ ಲಾರಿ ಚಾಲಕರ ಮನಸ್ಥಿತಿ ಅದು. ಏನು ಇವತ್ತು ಕಳ್ಸಲ್ಲ, ಇನ್ನು 3 ತಿಂಗಳು ಬಟ್ಟಿ ನೀನು ಜೈಲು ಕಳಿಸ್ತಾರೆ ಅನ್ನೋ ರೀತಿಲಿ ಅದನ್ನೇ ಅವ್ರು ಕೇಳ್ತಾ ಇರೋದು ಚಾಲಕರು ಕೂಡ. ಸನ್ಮಾನ್ಯ ಅಮಿತ್ ಶಾ ಅವ್ರು ಏನಿದ್ದಾರೆ ಅವರೇ ಬಂದು ಒಂದು ಪ್ರೆಸ್ಸಲ್ಲಿ ಮಾತಾಡಲಿ, ಅವ್ರು ಹೇಳಿದ್ಕೆ ತಾನೇ ಇವರು ಸೆಕ್ರೆಟರಿ ಅವ್ರು ಇದರಲ್ಲಿ ಕೊಟ್ಟಿರೋದು ಲೆಟ್ರು, ಅವರೇ ಬಂದು ಒಂದ್ಸತಿ ಮಾಧ್ಯಮದಲ್ಲಿ ಮಾತಾಡಿ ಅಂತ ನಮ್ಮ ಚಾಲಕರು. ಅಷ್ಟು ವಿದ್ಯಾವಂತರಲ್ಲ ಅಲ್ಲ ನಮ್ಮವರು, ನಮ್ಮ ಮಕ್ಕಳು ವಿದ್ಯಾವಂತರಾಗಿರ್ಬೋದು, ನಾವು ವಿದ್ಯಾವಂತರಾಗಿಲ್ಲ. ಅದಕ್ಕೆ ನಮಗೆ ನಮ್ಮ ರೀತಿಲಿ ತಿಳಿಸಿ ಸ್ವಾಮಿ, ನಾವು ಕೇಳ್ತಾ ಇರೋ ರೀತಿಲಿ ಕೂರಿಸ್ಕೊಂಡು ಹೇಳಿ ನಮ್ಮನ್ನ, ಹಿಂಗಲ್ಲ ಹಿಂಗಲ್ಲ ಹಿಂಗಂತ. ಇಲ್ಲಿ ಏನಾಗ್ತಾ ಇದೆ, ಎಲ್ಲ ಗೊಂದಲ ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೂ ಮಾಲೀಕರ ಚಾಲಕರ ಪರ ಯಾರಿದ್ದಾರೆ ಮಾಲೀಕರು ಇಲ್ಲ ಅನ್ನೋದನ್ನ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಯಾರು ಚಾಲಕರ ಪರ ನಿಲ್ತಾ ಇದ್ದಾರೆ ಇಲ್ಲ ಅನ್ನೋದನ್ನ ಬರೀ ಈ ಲಾರಿ ಮಾಲೀಕರ ಚಾಲಕರದ್ದು ಮಾತ್ರ ಅಲ್ಲ ಮಾತಾಡ್ತಾ ಇರೋದು, ಗೂಡ್ಸ್ ವೆಹಿಕಲ್ ಏನೇ ಇರ್ಬೋದು, ಎಲ್ಲೋ ಕೆಲ್ಸಕ್ಕೆ ಹೋಯ್ತಾ ಇರ್ಬೋದು, ಈಗ ನಮ್ಮ ಕಾರಲ್ಲೇ ಯಾರೋ ಡ್ರೈವರ್ ಇರ್ಬೋದು, ಅವನು ಕೂಡ ನಮ್ಮ ಚಾಲಕನೇ, ಅವನಿಗೂ ಈ ಕಾನೂನು ಬರುತ್ತೆ ಅಂತ ಹೇಳ್ತೀನಿ ಸರ್.
ಉತ್ಪನ್ನಗಳಿರಬಹುದು, ಇದಕ್ಕೆ ಪ್ರಾಧಾನ್ಯತೆ ಕೊಟ್ಟಿದ್ದೀವಿ ನಾವು. ನೀವು ಕಡ್ಡಾಯವಾಗಿ ಬರಬೇಕು ಅಂತ ಎಲ್ಲೂ ಸಹ ಹೇಳಿಲ್ಲ. ನೀವು ಸಹ ಚಾಲಕರುಗಳಿದ್ದೀರಾ, ಕಾನೂನು ನನಗೂ ಸಹ ಅದೇ ಅನ್ವಯ ಆಗೋದು, ನಿಮಗೂ ಸಹ ಅದೇ ಅನ್ವಯ ಆಗೋದು ಅಂತೇಳಿ ಅವರೇ ಅದನ್ನು ಮನದಟ್ಟು ಮಾಡಿಕೊಂಡು ಸ್ವಯಂ ಪ್ರೇರಿತರಾಗಿ ಅವರೇ ಸಹ ಕೆಲವೊಂದಷ್ಟು ಚಾಲಕರುಗಳು ಮೈಸೂರು ಜಿಲ್ಲೆಯಲ್ಲಿ ಈ ಒಂದು ಮುಷ್ಕರಕ್ಕೆ ಭಾಗವಹಿಸಿದ್ದಾರೆ. ಹಾಗಾಗಿ ನಮ್ಮ ಉಪಾಧ್ಯಕ್ಷರು ಸಹ ಅದನ್ನು ಅವ್ರಿಗೆ ತಿಳಿಸಿ ಹೇಳಿದ್ದಾರೆ. ಯಾಕೆಂತಂದರೆ ಪೆಟ್ರೋಲಿಯಂ ಉತ್ಪನ್ನ ಇಲ್ಲ ಅಂತಂದರೆ ಸಾರ್ವಜನಿಕ ತೊಂದರೆ ಆಗ್ತದೆ, ಹಾಗಾಗಿ ನೀವು ಮುಷ್ಕರಕ್ಕೆ ಭಾಗಿಯಾಗೋದು ಬೇಡ, ಹೋಗಿ ಅಂತ ಹೇಳಿದ್ರು. ಆದ್ರೂ ಆ ಕಾನೂನಿಗೆ ಭಯ ಪಟ್ಕೊಂಡು ಅವರು ಸಹ ಮುಷ್ಕರಕ್ಕೆ ಭಾಗಿಯಾಗಿದ್ದಾರೆ. ನೋಡಿ, ಒಂದು ಕಾನೂನನ್ನು ಜಾರಿ ಮಾಡಬೇಕಾದ್ರೆ ಇವರು ಸಾರ್ವಜನಿಕವಾಗಿ ಡಿಬೇಟ್ ಮಾಡಲೇ ಇಲ್ಲ.
ಏಕಾಏಕಿ ಜಾರಿ ಮಾಡಿರೋಂಥದ್ದು ಯಾವುದು ಕೇಂದ್ರ ಸರ್ಕಾರ. ನಂತರ ಚಾಲಕ ಸಂಘಟನೆಯ ಒಬ್ಬರೇ ಒಬ್ಬ ಅಧ್ಯಕ್ಷರನ್ನು ಸಹ ಕರೆದು ಈ ಒಂದು ಹಿಟ್ ಆ್ಯಂಡ್ ರನ್ ಕಾನೂನು ವಿಚಾರವಾಗಿ ಅವರ ಬಳಿ ಸಲಹೆಯನ್ನು ಕೇಳಲಿಲ್ಲ, ಚರ್ಚೆನೂ ಮಾಡಲಿಲ್ಲ. ಹಂಗಾಗಿ ನಮ್ಗಳನ್ನು ಚಾಲಕರು ಅಂತಂದರೆ ಈ ಒಂದು ಕೆಳವರ್ಗದ ವೃತ್ತಿ ಅಂತಲೇ ಅವರು ಬಿಂಬಿಸಿ ನಮ್ಮನ್ನು ಈ ಉಗ್ರಗಾಮಿಗಳ ರೀತಿಲಿ ನಮ್ಮನ್ನು ಕಾಣ್ತಾ ಇದೆ ಕೇಂದ್ರ ಸರ್ಕಾರ. ನಿಜಕ್ಕೂ ಹೇಳೋದಾದರೆ ಅವ್ರು ಹೇಳ್ತಾರೆ 7 ಲಕ್ಷ ದಂಡ ಕಟ್ಟಬೇಕು ಅಂತ ಹೇಳೋದಾದರೆ 7 ಲಕ್ಷ ಇದ್ದಿದ್ರೆ ನಾನ್ಯಾಕೆ ಚಾಲಕ ಆಗ್ತಿದ್ದೆ ಸ್ವಾಮಿ, ನಾನು ಮಾಲೀಕ ಆಗ್ತಿದ್ದೆ. ಕೊರೋನಾದಂಥ ಮಹಾಮಾರಿ 1 ವರ್ಷಗಳ ಕಾಲ ನಡೀತು ಅಂಥದ್ರಲ್ಲಿ ಚಾಲಕ ಈ ರಾಷ್ಟ್ರಕ್ಕೆ ಏನು ಸೇವೆ ಸಲ್ಲಿಸಿದ್ದಾನೆ ಅಂತ ದಯಮಾಡಿ ಕೇಂದ್ರ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ತಿಳ್ಕೋಬೇಕು. ಕ್ವಾರಂಟೈನ್ ಸಮಯದಲ್ಲಿ ಯಾರಿಗಾದರೂ ಅಕ್ಕಪಕ್ಕದಲ್ಲಿರೋ ಮನೆಯವ್ರಿಗೆ ಒಬ್ಬ ವ್ಯಕ್ತಿಗೆ ಕೊರೋನಾ ಕಾಯಿಲೆ ಬಂತು ಅಂತ ಹೇಳಿದ್ರೆ ಇಡೀ ಬೀದಿ ಬೀದಿನೇ ಖಾಲಿಯಾಗಿರೋದು. ಆದರೆ ನಮ್ಮ ಚಾಲಕ ಕ್ವಾರಂಟೈನ್ಗೆ ಅಲ್ಲಿಂದ ಅವ್ನು ಕರ್ಕೊಂಡು ಹೋಗ್ತಿದ್ದ. ನನಗೆ ಕಾಯಿಲೆ ಬರ್ತದೋ ಬರಲ್ವೋ ಅಂತಲೂ ಗೊತ್ತಿಲ್ಲ, ಅಲ್ಲಿಂದ ಕರ್ಕೊಂಡೋಗಿ ಅವನ ಆರೋಗ್ಯವನ್ನು ಸುಧಾರಿಸಿ ಮತ್ತೆ ಮನೆ ಕರ್ಕೊಂಡು ಬಂದುಬಿಡ್ತಿದ್ದ. ಕೊರೋನಾದಲ್ಲಿ ಎಷ್ಟು ಜನ ಹೆಣ ಹೂಡ್ಲಿಕ್ಕೂ ಸಹ ಯಾರೂ ಬರಲಿಲ್ಲ ಸ್ವಾಮಿ. ಅಂಥ ಟೈಮ್ನಲ್ಲಿ ನಮ್ಮ ಡ್ರೈವರು ಕೆಲಸ ಮಾಡಿದ್ದಾನೆ. ನನ್ನ ಕಾಯಿಲೆ ಬರ್ತದೆ ಅಂತಂದ್ರೂ ಸಹ ಅದನ್ನು ಬದಿಗಿಟ್ಟು ಈ ರಾಷ್ಟ್ರಕ್ಕಾಗಿ ಸೇವೆ ಸಲ್ಲಿಸಿದ್ದಾನೆ. ಅಂಥದ್ರಲ್ಲಿ ಕೇಂದ್ರ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋಂಥದ್ದು, ದಯಮಾಡಿ ಈ ಕಾನೂನನ್ನು ಹಿಂದೆ ಹೇಗಿತ್ತು ಅದೇ ರೀತಿ ಇರಲಿ. 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಅನ್ನೋದಾದರೆ ನಮ್ಗೆ ಈ ವೃತ್ತಿನೇ ಬೇಡ ಸ್ವಾಮಿ. ನಮ್ಮ ಡ್ರೈವಿಂಗ್ ಲೈಸೆನ್ಸ್ಗಳನ್ನ ಸರೆಂಡರ್ ಮಾಡ್ತೀವಿ, ನಮಗೆ ಬೇರೆ ಕೆಲಸಗಳನ್ನ ಕೇಂದ್ರ ಸರ್ಕಾರ ನೀವೇ ಕೊಟ್ಬಿಡಿ, ಅಥವಾ ನಮಗೆ ಏನು ಬೇಡ ಸ್ವಾಮಿ, ಡ್ರೈವಿಂಗ್ ಕೆಲಸನೇ ಬೇಡ, ಭಿಕ್ಷೆ ಬೇಡ್ಕೊಂಡು ನಾನು ಜೀವನ ಮಾಡ್ತೀನಿ. 10 ವರ್ಷ ಜೈಲು ಶಿಕ್ಷೆ ನಾನೇನು ಸ್ವಾಮಿ ಅನುಭವಿಸ್ಬೇಕು? ಅಥವಾ ನಮ್ಮ ಮಾಲೀಕ.